ಒಂದು ವಾರಗಳ ಕಾಲ ಗುರುರಾಯರ ಸೇವೆಯನ್ನು ಯಾರು ಮಾಡ್ತಾರೋ ಅವರು ನಿತ್ಯವೂ ಕೂಡ ಗುರುರಾಯರನ್ನು ಸಂಪರ್ಕ ಮಾಡಬೇಕು. ಗುರುರಾಯರನ್ನು ಸಂಪರ್ಕ ಮಾಡಿದ್ರೆ ಮಾತ್ರ ಸೇವೆ ಪೂರ್ಣ ಫಲವನ್ನು ನೀಡುತ್ತೆ. ಗುರುರಾಯರ ಸಂಪರ್ಕ ನಮಗೆ ಹೇಗೆ ಸಾಧ್ಯ, ಯಾವ ಮಾರ್ಗದಲ್ಲಿ ತೆರಳಬೇಕು ಅಂತ ಪ್ರಶ್ನೆ ಬಂದರೆ ಬನ್ನಿ, ಅವರನ್ನು ತಲುಪುವ ದಾರಿಯಲ್ಲಿ ಸಿಗುವ ಮೆಟ್ಟಿಲುಗಳು ಇಲ್ಲಿವೆ. ಇವತ್ತಿನ ದಿನ ಮೊದಲ ಮೆಟ್ಟಿಲಿನ ಪರಿಚಯ. ನಿಮ್ಮ ದೇವರ ಮನೆಯನ್ನು ಹೀಗೆ ನೀವು ಮೊದಲು ಸಿದ್ಧಪಡಿಸಿಕೊಳ್ಳಿ. ಅಲ್ಲೊಂದು ಎರಡು ಅಡಿ ಎತ್ತರದ ಒಂದು ಪೀಠವನ್ನು ರಚಿಸಿರಿ. ಅದರ ಮೇಲೆ ಗುರುರಾಯರ ಫೋಟೋ ಸ್ಥಾಪನೆ ಮಾಡಿ. ಅದರ ಎದುರಿನಲ್ಲಿ ನೀವು ಒಂದು ಲಕ್ಷ ಬಾರಿ ಬರೆದ ಶ್ರೀರಾಘವೇಂದ್ರ ಎಂಬ ಪವಿತ್ರವಾದ ನೂರು ಪುಸ್ತಕಗಳಿಂದ ಕೂಡಿದ ನಾಮಲೇಖನದ ವೃಂದಾವನವನ್ನು ಸಂಸ್ಥಾಪನೆಗೊಳಿಸಿ. ಅದರ ಮುಂದೆ ಎರಡು ತುಪ್ಪದ ದೀಪವನ್ನು ಅಥವಾ ಎಳ್ಳೆಣ್ಣೆ ಎರಡು ದೀಪವನ್ನು ಹಚ್ಚಿರಿ. ಮೂರು ಅಡಿ ದೂರದಲ್ಲಿ ನೀವು ಕುಳಿತುಕೊಳ್ಳಲು ಒಂದು ಒಳ್ಳೆಯ ಆಸನವನ್ನು ಸಿದ್ಧಪಡಿಸಿಕೊಳ್ಳಿ. ಆಸನದ ಮೇಲೆ ಭದ್ರವಾಗಿ ಕುಳಿತುಕೊಳ್ಳಿ. ನಿಮ್ಮ ದೇಹ ನೇರವಾಗಿರಲಿ. ಯಾವುದೇ ಕಾರಣಕ್ಕೂ ಕಣ್ಣು ಮುಚ್ಚಬೇಡಿ. ಏಕೆಂದರೆ ಧ್ಯಾನಕ್ಕೆ ಕುಳಿತಾಗ ಕಣ್ಣು ಮುಚ್ಚಬಾರದೆನ್ನುತ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಉಸಿರಾಟ ದೀರ್ಘವಾಗಿರಲಿ. ಜ್ಞಾನ ಮುದ್ರೆಯಲ್ಲಿ ಪದ್ಮಾಸನ ಹಾಕಿಕೊಂಡು ಕುಳಿತುಕೊಳ್ಳಿ. ಹೊರಗಿನ ಪ್ರಪಂಚದ ಕಡೆ ಗಮನ ಬೇಡ. ಗುರುರಾಯರ ಕಣ್ಣುಗಳನ್ನು ಹಾಗೂ ಅವರ ಮುಖ ಕಮಲವನ್ನು ನೋಡುತ್ತಲೇ ಕುಳಿತುಕೊಳ್ಳಿ. ಅವರ ಹೃದಯದಲ್ಲಿ ಕುಳಿತಿರುವ ಸೀತಾರಾಮದೇವರನ್ನು ಸ್ಮರಣೆ ಮಾಡಿ. ನಿಮ್ಮ ಮನಸ್ಸನ್ನು ಆ ಸೀತಾರಾಮದೇವರ ಪಾದ ಕಮಲಗಳಲ್ಲಿ ಸಂಯೋಜನೆ ಮಾಡಿ. ಸಾಧಕರೇ, ನಿಮ್ಮ ಮನಸ್ಸನ್ನ ಬಲವಂತವಾಗಿ ಏಕಾಗ್ರಗೊಳಿಸಲು ಪ್ರಯತ್ನ ಮಾಡಬೇಡಿ. ನಾನು ಈಗ ಹೇಳ್ತಾ ಇರುವಂತೆ ಕೇವಲ ಹತ್ತು ನಿಮಿಷಗಳ ಕಾಲ ಶ್ರೀರಾಘವೇಂದ್ರ ಎಂಬ ಮಂತ್ರವನ್ನು ಮನಸ್ಸಿನಲ್ಲಿ ಹೇಳ್ತಾ ಗುರುರಾಯರ ಹೃದಯದಲ್ಲಿರುವ ರಾಮದೇವರನ್ನು ಚಿಂತಿಸ್ತಾ ಸುಮ್ಮನೆ ಕುಳಿತುಕೊಳ್ಳಿ. ಆದರೆ ಅಪ್ಪಿ ತಪ್ಪಿ ಕಣ್ಣು ಆ ಕಡೆ ಈ ಕಡೆ ಹೋಗಬಾರ್ದು. ಕಣ್ಣು ಪೂರ್ಣವಾಗಿ ಮುಚ್ಚಿರಬಾರದು, ಪೂರ್ಣವಾಗಿ ತೆರೆದಿರಬಾರದು. ಅರ್ಧ ಕಣ್ಣಿನಿಂದ ಆ ಗುರುರಾಯರ ಹೃದಯವನ್ನೇ ನೋಡ್ತಾ ಇರಬೇಕು. ಚಿನ್ಮಯನಾದ ರಾಮದೇವರನ್ನ ಅಲ್ಲಿ ಕಾಣಬೇಕು. ಇದನ್ನು ಬಿಟ್ಟು ಬೇರೆ ನೀವು ಏನನ್ನೂ ಮಾಡಬಾರ್ದು. ನಿಮ್ಮ ಯಾವ ಕಷ್ಟವನ್ನು ಈಗ ಹೇಳ್ಕೊಳ್ಬೇಡಿ. ಕಷ್ಟದಲ್ಲಿ ನೆನಪು ಮಾಡಿಕೊಂಡು ನೂರಾರು ಸ್ತೋತ್ರ ಮಂತ್ರಗಳ ಚಿಂತನೆಯನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಯಾವುದನ್ನು ಮನಸ್ಸಿಗೆ ಬಲವಂತ ಮಾಡಬೇಡಿ. ಗುರುರಾಯರ ಬಳಿ ತೆರಳಲು ಇದು ನಿಮಗೆ ಮೊದಲ ಮೆಟ್ಟಿಲು. ಈ ಮೆಟ್ಟಲನ್ನು ಹತ್ತಿದ ಮೇಲೆ ಮುಂದಿನ ಮೆಟ್ಟಲು ತಾನಾಗಿಯೇ ಗೋಚರಿಸುತ್ತದೆ. ಅನಂತರ ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ಗುರುರಾಯರ ಅನೇಕವಾದ ಗುಣಗಳನ್ನ ಗಾನ ಮಾಡಬಹುದು, ಅವರ ಚರಿತ್ರೆಯನ್ನು ಕೂಡ ಚಿಂತನೆ ಮಾಡಬಹುದು. ಆದರೆ ಪ್ರಾರಂಭದಲ್ಲಿ ಮನಸ್ಸು ಅಂತರ್ಮುಖಿಯಾಗಲು ಕೇವಲ ಇಷ್ಟು ಸಾಕು. ಕೇವಲ ಇಷ್ಟರಿಂದಲೇ ನಿಮ್ಮ ಮನಸ್ಸು ಬಲಿಷ್ಠವಾಗುತ್ತೆ. ಹೀಗೆ ನೀವು ಗುರುರಾಯರ ಬಳಿ ತೆರಳದೆ ದಿನಕ್ಕೊಂದು ಗುಡಿ ಗೋಪುರಗಳನ್ನು ಸುತ್ತುವುದರಿಂದ ಮನಸ್ಸಿನ ಶಕ್ತಿ ಹೆಚ್ಚೋದಿಲ್ಲ. ಈಗ ಬೋರ್ವೆಲ್ ತೆಗೆದರೆ ನೀರು ಬರಬೇಕು ಅನ್ನೋ ಅಪೇಕ್ಷೆ ಇರುತ್ತೆ. ಆಗ ನಾವು ಒಂದೇ ಜಾಗದಲ್ಲೇ ಬೋರ್ವೆಲ್ ತೆಗೆಯಬೇಕು. ಮನೆ ಮುಂದೆ ಇರುವ ಎಲ್ಲ ಜಾಗದಲ್ಲಿ ಸ್ವಲ್ಪ ಸ್ವಲ್ಪ ಗುಂಡಿಗಳನ್ನು ತೆಗಿತಾ ಹೋದರೆ ನೀರು ಬರುತ್ತಾ? ಅದರಂತೆ ನಿರಂತರ ಒಬ್ಬರೇ ಗುರುಗಳಲ್ಲಿ ದೇವರನ್ನ ಕಾಣಬೇಕು, ಒಂದೇ ಕಡೆ ದೇವರನ್ನ ಕಾಣಬೇಕು. ಗುರುಗಳ ಹೃದಯದಲ್ಲಿರುವ ದೇವರನ್ನ ಚಿಂತನೆ ಮಾಡ್ತಾ ಮಾಡ್ತಾ ಮನಸ್ಸನ್ನ ಏಕಾಗ್ರಗೊಳಿಸಬೇಕು. ಈ ದಾರಿ ಬಿಟ್ಟು ನೂರಾರು ದಾರಿಯಲ್ಲಿ ಮನಸ್ಸನ್ನ ಹರಿಯ ಬಿಟ್ಟರೆ ಅದು ಯಾವ ಫಲಿತಾಂಶವನ್ನು ಕೂಡ ನಮಗೆ ನೀಡೋದಿಲ್ಲ. ಕೇವಲ ಹತ್ತು ನಿಮಿಷದ ಈ ಪ್ರಕ್ರಿಯೆಯಿಂದ ನಿಮ್ಮ ಮನಸ್ಸು ಅತ್ಯಂತ ಬಲಿಷ್ಠವಾಗುತ್ತೆ. ಕೊನೆಯಲ್ಲಿ ಒಂದು ಮಾತನ್ನು ಮಾತ್ರ ನೀವು ಗುರುರಾಯರ ಬಳಿ ವಿನಂತಿಸಿ ಎದ್ದೇಳಬೇಕು. ಗುರುರಾಯರೇ, ಈ ಜನ್ಮದಲ್ಲಿ ನಿಮ್ಮ ಬಳಿ ಬಂದಿರುವ ನಾನು ನಿಜವಾಗಿಯೂ ಕೂಡ ಭಾಗ್ಯವಂತ. ನಿತ್ಯವೂ ತಮ್ಮ ಬಳಿ ಇದೇ ರೀತಿಯಾಗಿ ಭಕ್ತಿಯಿಂದ ಬಂದು ಶರಣಾಗತನಾಗುತ್ತೇನೆ. ಆದರೆ ತಾವು ನಾನು ಯಾರು, ನನ್ನ ಕರ್ತವ್ಯವೇನು, ನಾನೇಕೆ ಇಲ್ಲಿ ಬಂದಿದ್ದೇನೆ ಎಂಬುದನ್ನು ನನಗೆ ತಿಳಿಸಿರಿ, ಉದ್ಧರಿಸಿರಿ. ಇಷ್ಟು ಮಾತ್ರ ಪ್ರಾರ್ಥಿಸಿ ಕಣ್ಣುಗಳನ್ನು ಪೂರ್ಣವಾಗಿ ತೆರೆದು ನಮಿಸಿ ಹೊರಬನ್ನಿರಿ. ಶ್ರೀ ರಾಘವೇಂದ್ರ ಎಂಬ ಮಂತ್ರ ಸ್ಮರಣೆಯ ಹತ್ತು ನಿಮಿಷದ ಈ ಪ್ರಕ್ರಿಯೆಯಿಂದ ನಿಮಗೆ ಗುರುರಾಯರ ದಿವ್ಯ ದರ್ಶನವೂ ಉಂಟಾಗುತ್ತೆ. ಸಾಧಕರೇ, ಶ್ರೀ ರಾಘವೇಂದ್ರ ಎಂಬ ಮಂತ್ರದಲ್ಲಿ ಅಪಾರವಾದ ಶಕ್ತಿ ಇದೆ. ಇದನ್ನು ಉಪಯೋಗಿಸಿಕೊಳ್ಳಿ. ನಿಮ್ಮ ದೇವರ ಮನೆಯಲ್ಲಿ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಒಂದು ಲಕ್ಷ ಬಾರಿ ಬರೆದು ವೃಂದಾವನದಲ್ಲಿ ಪ್ರತಿಷ್ಠಾಪನೆ ಮಾಡಿ. ಆ ಮಂತ್ರ ನಿಮಗೆ ವಿಚಿತ್ರವಾದ ಶಕ್ತಿಯನ್ನು ನೀಡುತ್ತೆ. ಅದು ಮಂತ್ರ ಅಲ್ಲ, ಅದು ನಿಮ್ಮ ಜೀವನವನ್ನು ಉದ್ಧರಿಸುವ ಯಂತ್ರ. ಶ್ರೀರಾಘವೇಂದ್ರ ಎಂಬ ನೂರು ಪುಸ್ತಕಗಳನ್ನು ಹಾಗೂ ವೃಂದಾವನವನ್ನು ನೀವು ನಮ್ಮ ಮೂಲಕ ತರಿಸಿಕೊಳ್ಳಲು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ರಾಯರ ಒಂದು ವಾರದ ಸೇವೆ ನಿರ್ವಿಘ್ನವಾಗಿ ನಿಮ್ಮಿಂದ ನಡೆದು ನಿಮ್ಮ ಮನೋರಥವು ಈಡೇರಲಿ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.